ಹಾಯ್, ಹಲೋ, ನಮಸ್ಕಾರ, welcome back to my channel. ನಾನಿವತ್ತು ತೋರಿಸ್ತಿರೋದು ಸ್ವಿಚ್ ಬೋರ್ಡು, ಸ್ವಿಚ್ದು ಬಾಕ್ಸು. ಇದು ಬಾಕ್ಸ್ ಇದು. ಈ ಬಾಕ್ಸ್ದು ಏನಾಯ್ತಪ್ಪ ಅಂದರೆ, ನೆನ್ನೆ ಇದು ಗ್ಲೀಸರ್ಗೆ ಅಟ್ಯಾಚ್ ಮಾಡಿದ್ವಿ ನಾವು, ಗ್ಲೀಸರ್ಗೆ ಫಿಕ್ಸ್ ಮಾಡ್ಕೊಂಡಿದ್ವಿ. ಒಂದು ವಾರದಿಂದ ಅದು ಗ್ಲೀಸರ್ ಆನ್ ಮಾಡಿದಾಗ ಸ್ಮೆಲ್ ಬರ್ತಾಯಿತ್ತು. ಲೋಕಿ ಅಂದರು ಏನಿಲ್ಲ, ಅದು ಹೊಸ ಜಾಗದಲ್ಲಿ ಆ ಥರ ಸ್ಮೆಲ್ ಬರ್ತೈತೆ, ಏನೋ ಏನೋ ಚಿಕ್ಕ ಪುಟ್ಟದೇನೋ ಅಂದ್ಕೊಂಡು ಸುಮ್ಮನಾಗಿದ್ರು. ಇವತ್ತು ನೋಡಿದ್ರೆ ಗ್ಲೀಸರ್ ಏನಾಗ್ತಿಲ್ಲ. ನಿನ್ನೆ ತುಂಬ ಜಾಸ್ತಿ ಹೊಗೆ ಬಂದ್ಬಿಟ್ಟಿತ್ತು, ಮನೆ ತುಂಬ ಹೊಗೆ ಆಗಿತ್ತು. ನಾನು ನೋಡಿದೆ, ಆದರೆ ಆ ಮೇಲ್ಗಡೆ ಇತ್ತಲ್ವ, ಹಂಗಾಗಿ ಅದ್ರ ಬಗ್ಗೆ ನಂಗೆ ಅಷ್ಟು ಗೊತ್ತಾಗಲಿಲ್ಲ. ಡೈಲಿ ಇದೇ ಥರ ಸ್ಮೆಲ್ ಬರ್ತಾಯಿತ್ತಲ್ಲ, ಇವತ್ತು ಸ್ವಲ್ಪ ಜಾಸ್ತಿ ಬಂದಿದೆ ಅಂದ್ಕೊಂಡು ಸುಮ್ಮನಾಗ್ಬಿಟ್ಟೆ. ಇವತ್ತು ಗ್ಲೀಸರ್ ಆನ್ ಮಾಡೋಕ್ಕೆ ಹೋದಾಗ ಆನ್ ಆಗಲಿಲ್ಲ. ಆಮೇಲೆ ಲೋಕಿ ಬಂದರು, ತೆಗೆದು ಎಲ್ಲ ನೋಡಿದಾಗ ಈ ಇಷ್ಟರ ಮಟ್ಟಿಗೆ ಸುಟ್ಟೋಗಿದೆ ನೋಡಿ. ಅದು ಪೂರ್ತಿನೇ ಮೆಲ್ಟಾಗೋಗಿ ಅದೆಲ್ಲ ಓಪನ್ ಆಗಿ ಈ ಥರ ಆಗಿತ್ತು. ಮಕ್ಕಳು ಎಲ್ಲ ಇದ್ದಾಗ ಸ್ವಲ್ಪ ಹುಷಾರಾಗಿರಿ, ಕೇರ್ಫುಲ್ಲಾಗಿರಿ. ಯಾವ್ದಾದ್ರು ಆ ಥರ ಕೆಟ್ಟ ಸ್ಮೆಲ್ ಬರ್ತಾಯಿದೆ, ಸುಟ್ಟೋಗೋ ಥರ ಸ್ಮೆಲ್ ಬರ್ತಾಯಿದೆ ಬರ್ತಾಯಿದೆ ಅಂತ ಅಂದಾಗ ತಕ್ಷಣ ಅದನ್ನು ಆಫ್ ಮಾಡಿಬಿಟ್ಟು ನೀವು ಅದನ್ನು ನೋಡಿ ನೋಡಿ ಚೆಕ್ ಮಾಡ್ಕೊಳ್ಳಿ. ಕೆಟ್ಟ ಸ್ಮೆಲ್ ಬರ್ತಾಯಿದೆ ಅಂದರೆ ಮಿಸ್ ಮಾಡದೆ ಚೆಕ್ ಮಾಡಿರಿ, ಏನೋ ಅಂತ ಕೇರ್ಲೆಸ್ ಮಾಡಬೇಡಿ, ಆಯಿತಾ? ಯಾವುದಾದ್ರೂ ಸ್ಮೆಲ್ ಆಗಿರಲಿ, ಒಂದು ಸರಿ ಅದನ್ನು ಚೆಕ್ ಮಾಡಿ ಸರಿಯಾಗಿ ಪ್ಲಗ್ಗೆಲ್ಲ ಹಾಕ್ಕೊಳ್ಳಿ. ಈ ಥರ ಆಗಕ್ಕೆ ಬಿಡಬೇಡ್ರಿ.